ಯಪ್ಪ, ಲ್ಯಾಪ್ಟಾಪ್ ನೋಡಿ ನೋಡಿ ಕಣ್ಣೆಲ್ಲ ಉರಿತಾ ಇದೆ. ಒಂದ್ ಸ್ವಲ್ಪ ಹೊತ್ತು ರೆಸ್ಟ್ ಮಾಡೋಣ, ಆಮೇಲೆ ಮಿಕ್ಕಿದ ಕೆಲಸ ಮಾಡಿಕೊಂಡ್ರೆ ಆಯಿತು. ಓ, ಫೋನ್ ಬರ್ತಾ ಇದೆ, ಬ್ಲೂಟೂತ್ ಆದ್ರು ಕನೆಕ್ಟ್ ಮಾಡ್ಕೊಳ್ಳೋಣ. ಹಲೋ, ಹಾಂ ಗಣೇಶ್ ಹೇಳು. ಹಾಂ ಸುಬ್ಬು, ಏನು ಮಾಡ್ತಿದ್ದೀಯಪ್ಪ? ಏನಿಲ್ಲ ಕಣೋ, ಸ್ವಲ್ಪ ವರ್ಕು ಪೆಂಡಿಂಗ್ ಉಳ್ಕೊಂಡಿತ್ತು, ಅದನ್ನೇ ಲ್ಯಾಪ್ಟಾಪಲ್ಲಿ ಕಂಪ್ಲೀಟ್ ಮಾಡ್ತಾಯಿದ್ದೆ. ಸ್ವಲ್ಪ ಕಣ್ಣು ಉರಿತಾ ಇತ್ತು ಅಂದ್ಬಿಟ್ಟು ರೆಸ್ಟ್ ಮಾಡ್ತಾಯಿದ್ದೆ ನೋಡು, ಅಷ್ಟಕ್ಕೆ ನೀನೇ ಫೋನ್ ಮಾಡಿದೆ. ಹೌದೇನೋ, ನಾನು ಬೆಳಗ್ಗೆನೇ ಕಂಪ್ಲೀಟ್ ಮಾಡ್ಕೊಂಡೆ ಕಣೋ. ಹೆಂಗಿದ್ರು ರಜಾ ಐತಲ್ಲ, ಸ್ವಲ್ಪ ಮಧ್ಯಾಹ್ನದ ಮೇಲೆ ವರ್ಕ್ ಹೋಗ್ಬೇಕಿತ್ತು, ಅದಕ್ಕೆ ಬೆಳಗ್ಗೆನೇ ಎದ್ದು ಮಾರ್ನಿಂಗೇ ಕಂಪ್ಲೀಟ್ ಮಾಡಿಕೊಂಡೆ. ಹೌದಾ, ಏನು ವಿಷಯ ಫೋನ್ ಮಾಡಿಬಿಟ್ಟಿದ್ಯಲ್ಲ? ಏನಿಲ್ಲ ಕಣೋ, ಅದೇ ನಮ್ಮ ಫ್ರೆಂಡ್ಸ್ ಎಲ್ಲರೂ ನಿನ್ನ ಮದುವೆ ಪಾರ್ಟಿ ಕೇಳ್ತಾ ಇದ್ರಪ್ಪ, ಅದಕ್ಕೆ ಹಾಗೆ ಮದುವೆಲಿ ಅದಕ್ಕೆನ ಮಾತಾಡ್ಸೋಕ್ಕೆ ಆಗಲಿಲ್ಲ, ಹಾಗೆ ಅವ್ರನ್ನೂ ಪರಿಚಯ ಮಾಡಿಸ್ಕೊಡು, ಹಾಗೆ ಪಾರ್ಟಿನೂ ಬೇಕಿತ್ತು ಕಣೋ. ಓ ಅದಕ್ಕೇನ್ರೋ, ದೊಡ್ಡ ಪಾರ್ಟಿನೇ ಕೊಡ್ತೀನಿ, ಎಲ್ಲರೂ ನಾಳೆ ಬಂದುಬಿಡಿ ಮನೆಗೆ. ನಾಳೆ ಸಂಜೆ ಅಷ್ಟರಲ್ಲಿ ಪಾರ್ಟಿ ಎಲ್ಲ ರೆಡಿ ಮಾಡಿಸಿರ್ತೀನಿ, ಬಂದುಬಿಡಿ, ಎಲ್ಲರಿಗೂ ಹೇಳ್ಬಿಡಪ್ಪ. ಓ ಏನು ಮಗ ಇಷ್ಟು ಬೇಗ ಒಪ್ಕೊಬಿಟ್ಟೆ, ನಾವೇನೋ ಸತಾಯಿಸ್ತೀಯ ಅಂದ್ಕೊಂಡಿದ್ದೆ ಕಣ. ಹೇ, ನಾನು ಯಾರು ಬೇರೆಯವ್ರಿಗೆ ಕೊಡಿಸ್ತೀನೇನೋ, ನಮ್ಮ ಫ್ರೆಂಡ್ಸ್ಗೆ ತಾನೇ. ಅದು ಮದುವೆ ಪಾರ್ಟಿ ಕೇಳ್ತಾ ಇದ್ದೀರಾ, ನಾನು ಇಷ್ಟು ದಿನ ಆದರೂ ಕೊಡ್ಸೋಕ್ಕಾಗಲಿಲ್ಲ. ಬನ್ನಿ ನಾಳೆ ಸಂಜೆ, ಎಲ್ಲರಿಗೂ ತಿಳಿಸ್ಬಿಡೋ ಮರಿಬಿಡ. ಹಾಂ ಸರಿ ಕಣೋ, ಆಯಿತು, ಎಲ್ಲರಿಗೂ ಹೇಳ್ಬಿಡ್ತೀನಿ, ಬಾಯ್. ಅಯ್ಯೋ, ಫ್ರೆಂಡ್ಸ್ಗೇನೋ ಹೇಳ್ಬಿಟ್ಟೆ ನಾಳೆ ಪಾರ್ಟಿ ಕೊಡಿಸ್ತೀನಿ ಮನೆಗೆ ಬನ್ನಿ ಅಂತ. ಈ ನಮ್ಮ ಸುಬ್ಲಕ್ಷ್ಮಿ ಯಾವ ಥರ ಎಡ್ವರ್ಟ್ ಮಾಡ್ತಾಳೋ ಏನೋ ಕಣಪ್ಪ, ಮೊದಲು ಅವಳನ್ನ ಕರೆದು ಹೇಳ್ಬಿಡ್ಬೇಕು ಅಲ್ವಾ ಫ್ರೆಂಡ್ಸ್? ಫ್ರೆಂಡ್ಸ್ನೇನೋ ಪಾರ್ಟಿ ಕರೆದಿದ್ದೀನಿ, ಈ ನನ್ನ ಸುಬ್ಲಕ್ಷ್ಮಿ ಯಾವ ಥರ ಎಡ್ವರ್ಟ್ ಮಾಡ್ತಾಳೋ ಏನೋ ಗೊತ್ತಿಲ್ವಲ್ಲ, ಅದಕ್ಕೆ ಮುಂಚೆನೇ ಹೇಳ್ಬಿಟ್ರೆ ಸರಿ ಅಲ್ವಾ? ಹಾಂ ಸುಬ್ಲಕ್ಷ್ಮಿ, ಸುಬ್ಲಕ್ಷ್ಮಿ,
ಏನ್ರಿ ಕರೆದ್ರಲ್ಲ?
ಸುಬ್ಲಕ್ಷ್ಮಿ, ನಾಳೆ ನನ್ನ ಫ್ರೆಂಡ್ಸ್ ಎಲ್ಲರೂ ಮನೆಗೆ ಬರ್ತಾ ಇದ್ದಾರೆ, ನಿನ್ನ ನೋಡಿಕೊಂಡು ಮಾತಾಡಿಸಿ ಹಾಗೆ ಊಟ ಮಾಡ್ಕೊಂಡು ಹೋಗ್ತಾರಮ್ಮ. ನಾಳೆ ನೀನು ಚೆನ್ನಾಗಿ ರೆಡಿ ಆಗಬೇಕಮ್ಮ.
ರೀ, ನಾ ಸಂದಾಗೆ ಇದೀನಲ್ಲ, ನನ್ಗೆ ಯಾವ ರೋಗನೂ ಬಂದಿಲ್ಲ, ಅವ್ರ್ಯಾಕೆ ನನ್ನ ನೋಡಕ್ ಬರ್ತಾರೆ?
ಅದಕ್ಕಲ್ಲಮ್ಮ, ಮದುವೆಲಿ ನಿನ್ನ ಅವರು ಮಾತಾಡ್ಸೋಕ್ಕಾಗಿಲ್ವಂತೆ, ಹಾಗೆ ಮಾತಾಡ್ಸ್ಕೊಂಡು ಪರಿಚಯ ಮಾಡಿಕೊಂಡು ಊಟ ಮಾಡ್ಕೊಂಡು ಹೋಗ್ತಾರೆ.
ಹೋ ಹಂಗಾರಿ, ಸರಿ ಬಿಡಿ, ಆಯ್ತು, ತಯಾರಾಗ್ತೀನಿ.
ಆಮೇಲೆ ಏನಾದರೂ ಎಡ್ವರ್ಟ್ ಮಾಡಿಬಿಟ್ಟಿಯಮ್ಮ, ಹುಷಾರು, ಅದಕ್ಕೆ ಇವಾಗಲೇ ಹೇಳ್ತಾ ಇದ್ದೀನಿ.
ನೀವು ಹೇಳಿದಿರಲ್ಲ ಬಿಡ್ರಿ, ನಾಳೆ ಹೆಂಗ್ ರೆಡಿ ಆಗ್ತೀನಿ ನೋಡ್ಕೊಳ್ಳಿ.
ಹಾಂ ನೋಡ್ತೀನಮ್ಮ, ನಾಳೆ ಹೆಂಗಿರ್ತೀಯ ಅಂದ್ಬಿಟ್ಟು.
ನೋಡಿದ್ರ ಫ್ರೆಂಡ್ಸ್, ಲಾಸ್ಟ್ ಎಪಿಸೋಡ್ ಅಲ್ಲಿ ನಮ್ಮ ಸುಬ್ಬಿ ಗಂಡನಿಂದ ಬೇಷ್ ಅನ್ಸ್ಕೋಬೇಕು ಅಂತ ಗ್ರೀನ್ ಟೀ ಮಾಡಕ್ ಹೋಗಿ ಗ್ರೀನ್ ಕಲರ್ ಮಿಕ್ಸ್ ಮಾಡ್ಬಿಡ್ತಾಳೆ. ಅದನ್ನ ಕುಡ್ದು ನಮ್ಮ ಸುಬ್ಬಿಗೆ ಫುಡ್ ಪಾಯ್ಸನ್ ಆಗುತ್ತೆ. ಹೆಂಗೋ ಹಾಸ್ಪಿಟಲ್ಗೆ ಹೋಗಿ ಹುಷಾರಾಗಿ ವಾಪಸ್ ಬರ್ತಾನೆ. ಇವಾಗ ನಮ್ಮ ಸುಬ್ಬು ಫ್ರೆಂಡ್ಸ್ ಫೋನ್ ಮಾಡಿ ಪಾರ್ಟಿ ಕೇಳಿದಾರಪ್ಪ. ಅದಕ್ಕೂ ನಮ್ಮ ಸುಬ್ಬು ಓಕೆ ಅಂತ ಹೇಳಿದಾನೆ. ನಮ್ಮ ಸುಬ್ಬಲಕ್ಷ್ಮಿಗೂ ಹೇಳಿದಾನೆ, ನಾಳೆ ನನ್ನ ಫ್ರೆಂಡ್ಸ್ ಬರ್ತಾರೆ, ಚೆನ್ನಾಗಿ ರೆಡಿ ಆಗು ಅಂದ್ಬಿಟ್ಟು. ಆದ್ರೆ ನಮ್ಮ ಸುಬ್ಬಿ ಏನ್ ಎಡ್ವರ್ಟ್ ಮಾಡ್ತಾಳೋ ಏನೋ. ಬನ್ನಿ ಮುಂದಿನ ಎಪಿಸೋಡ್ ಅಲ್ಲಿ ನೋಡುವಿರಂತೆ, ವೈಟ್ ಅಂಡ್ ವಾಚ್. ಹಾಗೆ ಇನ್ನೊಂದು ಫ್ರೆಂಡ್ಸ್, ನಮ್ಮ ಚಾನಲ್ನ ಹೊಸದಾಗಿ ನೋಡ್ತಿರೋರು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಮ್ಮ ವಿಡಿಯೋಗಳು ಇಷ್ಟ ಆಗಿದ್ರೆ ದಯವಿಟ್ಟು ಲೈಕ್ ಮಾಡಿ, ಸಪೋರ್ಟ್ ಮಾಡಿ ಫ್ರೆಂಡ್ಸ್. Thank you.